ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ. ನಮ್ದು ಇನ್ಸ್ಟಾಗ್ರಾಮಲ್ಲಿ ಪ್ರೀತಿಯಾಗಿತ್ತು ಪ್ರಿಯಾಂಕಾ. ನಂದು ಮತ್ತು ರಾಹುಲ್ ಇನ್ಸ್ಟಾಗ್ರಾಮಲ್ಲಿ ಪರಿಚಯವಾಗಿ ಸ್ನೇಹ ಪ್ರೀತಿಯಾಗಿ ಈಗ ಹಿರಿಯರ ಸಮಕ್ಷಮದಲ್ಲಿ ಮದುವೆಯಾಗಿದ್ದೇವೆ ಎಂದು ಪ್ರಿಯಾಂಕ ಗೌಡ ಹೇಳಿದರು. ಸೋಮವಾರ ಸಂಜೆ ಬೆಳಗಾವಿ ಎಸ್ಪಿ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಬೆಂಗಳೂರಿನಲ್ಲಿ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ನನಗೆ ರಾಹುಲ್ ಇನ್ಸ್ಟಾಗ್ರಾಂನಲ್ಲಿ ಹಾಯ್ ಎಂದು ಮೆಸೇಜ್ ಮಾಡಿದ್ದ. ಅಲ್ಲಿಂದ ನಮ್ಮ ಪರಿಚಯ ಪ್ರಾರಂಭವಾಯಿತು ಎಂದರು.
ಇನ್ಸ್ಟಾಗ್ರಾಮ್ ಹಾಂ ಇನ್ಸ್ಟಾಗ್ರಾಮಲ್ಲಿ ಆಯ್ತು ರೀ ಪರಿಚಯ.
ಯಾವಾಗ ಪರಿಚಯ ಆಗಿದ್ರು ಮೇಡಮ್?
ಒಂದು ಎರಡು ವರ್ಷ ಆತ್ರಿ.
ಈಗ ನಿಮ್ಮ ಪ್ರಾಪರ್ಟಿ ಎಲ್ಲೆಲ್ಲಿದೆ, ಏನೇನಿದೆ ಅಂತ ನಿಮ್ಗಾದ್ರೂ ಗೊತ್ತಿದೆಯಲ್ವಾ ಯಾವ್ದಾದ್ರು?
ಹಾಂ, ಬೆಂಗಳೂರು ಶಿವಮೊಗ್ಗದಲ್ಲಿದ್ದೆ ರೀ.
ಹೆಂಗಾಯ್ತು ಅಂದ್ರೆ ಇನ್ಸ್ಟಾಗ್ರಾಮಲ್ಲಿ ಯಾವ ರೀತಿ ಪರಿಚಯ ಆಯ್ತು?
ಬೆಂಗಳೂರಲ್ಲಿ ಹೆಂಗೆ ಸ್ಟಾರ್ಟ್ ಆಯಿತು ಅಂದ್ರೆ, ಫಸ್ಟು ಇವರು ನ್ಯೂ ಸಜೆಷನ್ ಅಂತ, ನ್ಯೂ ಫಾಲೋವರ್ ಸಜೆಷನ್ ಅಂದ್ಬಿಟ್ಟು ಇವ್ರು ಹಾಯ್ ಅಂತ ಕಳಿಸಿದ್ರು. ನಾನು ಯಾವುದೇ ಇದು ಹೊಸ ಫಾಲೋವರ್ ಅಂದ್ಬಿಟ್ಟು ಹಾಯ್ ಅಂತ ಮೆಸೇಜ್ ಮಾಡಿದೆ. ಹಾಗೆ ನಮ್ಮ ಫ್ರೆಂಡ್ಶಿಪ್ಪಿಂದ ಬೆಳ್ಕೊಂಡೋಗಿ ಫ್ರೆಂಡ್ಶಿಪ್ಪಿಗೆ ಬಂದು ಬೆಳಗಾವಿಲಿ ಮದುವೆ ಇದೆ ಅಂತ ಕೂಗಿದ್ರು. ಸೊ ಬೆಳಗಾವಿಲಿ ಮದುವೆ ಇದೆ ಅಂತಂದ ಬಂದಾಗ ಏ ನನಗೆ ಇವ್ರ ಫ್ಯಾಮ್ಲಿ ಕ್ಲೈಮೇಟು, ಫ್ಯಾಮ್ಲಿ ಎಲ್ಲ ಎಷ್ಟು ಚೆನ್ನಾಗಿ ಕೈ ತುತ್ತು ತಿನ್ಸೋದು, ಮಗಳ ಥರ ನೋಡಿಕೊಂಡ್ರು. ಸೊ ನನಗೆ ಇದೇ ಮನೆ ಬೇಕು ಅಂತ ನಾನು ಇಲ್ಲೇ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಹಾಂ
ಶಿರಾಬಂಧನದಲ್ಲಿ ಇರಿಸಿದ್ರ ನಿಮ್ಮನ್ನ ನಿಮ್ಮ ಸೊ ಮಾವನ ಮನೆಯವರು?
ಮಾವ, ಹೌದ್ರಿ. ಅಲ್ಲಿಂದ ಹೆಂಗೆ ಬಂದೆ ಅಂದ್ರೆ ಅವ್ರು ಇರಲಿಲ್ಲ. ಸೊ ನಾನು ಅವಾಗ ಅಲ್ಲಿಂದ ಶಿಲ್ಘಟ್ಟದಿಂದ ದಾ ಬೆಂಗ್ಳೂರಿಗೆ ಬಂದು, ಬೆಂಗಳೂರಿಂದ ದಾವಣಗೆರೆ ಬಸ್ ಹತ್ಕೊಂಡು ದಾವಣಗೆರೆಗೆ ಬಂದು ಬೆಳಗಾವಿಗೆ ಟ್ರೈನಲ್ಲಿ ಬಂದೆ ರೀ. ಏನಾ?
ವಿರೋಧ
ಮದುವೆಗೆ ವಿರೋಧ ಯಾರ್ದಾದ್ರು ಇದೆಯಾ?
ಇಲ್ಲ, ಯಾರ್ದು ಇಲ್ಲ. ವಿರೋಧ ಮೀನ್ಸ್ ಯಾರು ಒಪ್ಕೊಂತಲ್ಲ ಅಂತಲ.
ಅಲ್ಲ, ಈ ನಿಮಗೆ ನಿಮ್ಮ ಮನೆಯಲ್ಲಿ ಯಾರ ಯಾರು ಒಪ್ಕೊಂಡಿದ್ರಾ ಮದುವೆಗೆ?
ನಿಮ್ಮ ಮನೆಯಲ್ಲಿ ಯಾರಾದರೂ ವಿರೋಧ ಇದೆಯಾ?
ಈಗ ನಿಮ್ಮ ಸೋದರ ಮಾವ ಅವರು
ಇಲ್ಲ ರೀ, ಅವ್ರು ಯಾರೂ ಒಪ್ಕೊಂಡಿಲ್ಲ. ಇವ್ರ ಮನೆಯವರೇ ಎಲ್ಲರೂ ಒಪ್ಕೊಂಡು ಮದುವೆ ಮಾಡಿಸಿದ್ರು. ನಂಬಿಕೆನೇ ನಮ್ಮ ಸೋದ್ರ ಮಾವ ರೀ.
ಏನಂತ ಹೇಳ್ತಾ ಇದ್ರು? ವಿಡಿಯೋ ಕಾಲ್ ಮಾಡಿ ಏನು ಹೇಳ್ತಾ ಇದ್ರು?
ವಿಡಿಯೋ ಕಾಲ್ ಮಾಡಿದಾಗೆಲ್ಲ ಕೇಳ್ತಾ ಇದ್ದಿದ್ದು ಒಂದೇ, ಎಲ್ಲಿದೆಯಾ? ಐದರಿಂದ ಹತ್ತು ಬಾರಿ ವಿಡಿಯೋ ಕಾಲ್ ಮಾಡಿಬಿಟ್ಟು ಮನೇಲಿ ಇದೆಯಾ ಇಲ್ವಾ ಅಂತ ಕನ್ಫರ್ಮೇಷನ್ಗೋಸ್ಕರ ಕಾಲ್ ಮಾಡ್ತಾ ಇದ್ದೆ.
ಈಗ ಮತ್ತೆ ತಿರ್ಗಾ ಕಾಲ್ ಮಾಡಿಲ್ವಾ?
ನೀವು ಮದುವೆ ಆಗಿದ್ದ ವಿಚಾರ ಹೇಳಿಲ್ವಾ ನಿಮ್ಮ ಸೋದರ ಮಾವಗೆ?
ಇಲ್ಲ, ನೋಡ್ತಾರೆ ಇವಾಗ ನೋಡಿದ್ರೆ ನ್ಯೂಸಲ್ಲಿ.